Hi friends, welcome back to Harsh Deep YouTube channel. ಎಲ್ಲರೂ ಆರಾಮದೇರಿ? ನಾನು ಆರಾಮದೇನಿ ನೋಡ್ರಿ. ಭಾಳ ದಿನ ಆತು ಈಗ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ರೀ ನಾನು. ಯಾಕಂದ್ರೆ ಕೆಲಸ ಒಂದು ಸ್ವಲ್ಪ ಜಾಸ್ತಿ ಇದ್ದು ರೀ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡಾಕತ್ತೀನಿ ರೀ. ಬೆಳಗ್ಗೆ ಈಗ 5:30 ಆಗೈತೆ ರೀ ಟೈಮ. ಬೆಳಕಾಗೈತೆ ನೋಡ್ರಿ. ಇವತ್ತು ಲಗೂಟ ಅವಾಗಳು ಮನೆಗೆ ಬಂದಿತ್ತು ರೀ ನಾವು. 5 ಗಂಟೆಗಂದ್ರೆ ಎದ್ದು ಅಲ್ಲಿ ಸ್ನಾನ ಗೀನ ಎಲ್ಲ ಮಾಡಿ ಅವಾಗಳು ಮನೆಗೆ ಬಂದಿತ್ತು ರೀ. ನಾವು ಬರೋ ಅಷ್ಟ್ರಾಗ ಇವರು ಅದ ಎದ್ದಿದ್ರು ರೀ. ಅಪ್ಪ ಹೊಲಕ್ಕೆ ಹೊಂಟಾರ ನೋಡ್ರಿ ಮೇವು ತೊಗೊಂಬರಕ್ಕೆ. ನಮ್ಮ ದೊಡ್ಡಪ್ಪ ರೀ ಅವ್ರು. ನಮ್ಮ ತಮ್ಮಗಳು ಇನ್ನೂ ಮಲ್ಕೊಂಡಿದ್ದರು ರೀ ನಾವು ಹೋದಾಗ. ಆಮೇಲೆ ನಾನೇ ಬಂದಿಲ್ಲಿ ಚಹಾ ಮಾಡೋದ ಮತ್ತು ಅನ್ನ ಮಾಡಕ್ಕೆ ಇಡೋದ ಅದು ಮಾಡಾಕತ್ತೇನೆ ರೀ. ಅವ ಒಂದಿನ ಹೊರಗಿಂದ ಕೆಲಸ ಮುಗ್ದಿರ್ಲಿಲ್ಲ ರೀ, ಅದಕ್ಕೆ ನಾನು ಮಾಡ್ಕೊಳಕತ್ತೇನೆ ರೀ ಎಲ್ಲ. ಇವತ್ತು ಪಾಯೆ ಪೂಜೆ ಮಾಡೋದು ಕೆಲಸ ಐತ್ರಿ ಮನೀದ. ಅದಕ್ಕೆ ಅಲ್ಲೆಲ್ಲ ನೈವೇದ್ಯ ಅದು ಬೇಕಂತ ಹೇಳಿ ನಾ ಬಂದ ತಕ್ಷಣ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ ರೀ. ಈ ಕಡೆ ನಮ್ಮ ಅತ್ತೆ ಮಾಮಾದು ಭೀ ಇವತ್ತು ಬುಟ್ಟಿ ತರೋರು ಇದ್ದರು ರೀ. ನಮ್ಮ ಇಬ್ಬರು ಮಂದಿ ಮಾಮಾಗಳ ಮತ್ತು ಇಬ್ಬರು ಮಂದಿ ಅತ್ತೆಗಳ ಬಂದಿದ್ದರು ರೀ. ಅಂದ್ರೆ ಅವಾಗಳ ಬ್ಯಾರೆ ಆಗಿಂದ ತವ್ರ ಮನೆಯವರ ಬುಟ್ಟಿ ಕೊಡ್ತಾರಂತಲ್ರಿ, ಅವ್ರು ಈಗ ಬುಟ್ಟಿ ತಂದಿದ್ರು ರೀ. ಅದಕ್ಕೆ ಈಗ ಬಂದ್ರು ನೋಡ್ರಿ ಅವ್ರು.
ನಮ್ಮದ್ರ ಎಲ್ಲಿ ಇನ್ನ ನಡ್ದೈತಿ ನೋಡು, ದಗ್ಗದ ಆಗಿಲ್ಲ ಇನ್ನ. ಇನ್ನ ಹೊತ್ಕೊಂಡಿಲ್ಲ ಅವ್ರು, ಇಟ್ಟಿದಾರ ತೆಳಗ್ ಒಂಜರ.
ಈ ಕಡೆ ಇಲ್ಲಿ ಪಾಯ ಪೂಜೆ ಮಾಡೋ ತಯಾರಿ ಎಲ್ಲ ನಡೆಯತ್ತಿತ್ತು ರೀ. ಅವರ ಪೂಜೆ ಮಾಡೋರೆಲ್ಲ ಬಂದಿದ್ರಿ, ಆ ಕಡೆ ತಯಾರಿ ಮಾಡ್ಕೊಳತ್ತೀರಿ. ಈ ಕಡೆ ಬುಟ್ಟಿ ತಂದವ್ರದ್ದೆಲ್ಲ ನಾವು ನಿವಾಳಿ ಮುಟ್ಟಿಗೆ ತೆಗೆಯೋದು, ಬುಟ್ಟಿ ಇಳಿಸ್ಕೊಳ್ಳೋದು ಮಾಡತ್ತಿದ್ದು ರೀ. ಇಲ್ಲಿ ನಮ್ಮ ತಮ್ಮ ಮತ್ತು ಉಳ್ದಿದ್ದ ಐದು ಮಂದಿ ಕೂಡಿ ಹಡ್ತಾರೆ ರೀ. ಹಡ್ಡಾಕತ್ತಾರ ನೋಡ್ರಿ ಇಲ್ಲಿ ನಮ್ಮ ತಮ್ಮ ರೀ ಇವ ಸಣ್ಣವ. ಆಮೇಲೆ ನಮ್ಮ ಅಜ್ಜ ಅಡ್ಡಾಕತ್ತಾರ ರೀ.
ಹರ್ಷು.
ಇನ್ನು ಆಯ ಹಾಕ್ತಾರಲ್ಲ, ಅದಕ್ಕೆ ಇದನ್ನ ನಾವು ಅದನ್ನ ಆಯ ಹಾಕಿದಾಗ ಪಂಡ್ರ ಪೂಜೆ ಮಾಡಿದ್ವಿ.
ಎಲಿ ಅಡಿತಿ ನೆನಗಡ್ಲಿ, ನೆನಗಡ್ಲಿ ಎಲಿ ಹತ್ತದ.
ಈ ಕಡೆ ಪಾಯಿ ಪೂಜೆಗೆ ಬೇಕಾದದ್ದು ಎಲ್ಲ ತಯಾರಿ ಮಾಡಿ ಇಟ್ಟೀನಿ ರೀ ನಾನು. ಮತ್ತು ಆಮೇಲೆ ಕೇಳ್ರಂದ್ರೆ ಪಟ ಪಟ ಕೈಯಾಗ ಕೊಡಕ್ಕೆ ಬೇಕಲ್ರಿ, ಹಿಂಗಾಗಿ ಈ ಕಡೆ ಅತ್ತೆ ಅದು ಬುಟ್ಟಿ ತಂದಿದ್ರಲ್ರಿ, ಅದನ್ನೂ ಎಲ್ಲ ಬಿಚ್ಚಿ ನೈವೇದ್ಯ ಎಲ್ಲ ತೆಗೆದಿಟ್ಟಿದ್ದು ರೀ.
ದೊಡ್ಡ ದೊಡ್ಡ ದಿನ ದೊಡ್ಡದ್ರಾಗ ಅನ್ನ ಮಾಡಾಕ ಬರ್ತೈತಿ.
ಇಲ್ಲಿ ಪೂಜೆ ಮಾಡಕ್ಕೆ ಎಲ್ಲ ಎಲ್ಲ ತಯಾರಿ ಆಗೈತ್ರಿ. ಸ್ವಾಮಿಗಳು ಬಂದಾರ್ರಿ. ಇನ್ನು ಪೂಜೆ ಮಾಡೋದು ಒಂದ ಬಾಕಿ ಐತೆ ನೋಡ್ರಿ. ಇವ್ರ ರೀ ಸ್ವಾಮಿಗಳು ಇಲ್ಲಿ ನಿಂತಾರಲ್ರಿ, ಅವರ ಪೂಜೆ ಮಾಡ್ತಾರ್ರಿ ಈಗ.
ಏನು?
ಇಲ್ಲಿ ಐತ್ರಿ ಆರ್ತಿ.
ಇಲ್ಲಿ ಇದನ್ನ ಕೊಡು. ಎಲ್ಲ ದೇವ್ರ ಬಂಗಾರ ಐತಿ.
ಇವೆಲ್ಲ ಇದು ಕೂಡಿಸ್ಬೇಕಲ್ಲ ನೀನು. ಹರಿದು ಇದಮ್ಮ ಇದ ಮಾಡ್ತೀವಿ. ಬಿಚ್ಚವನ್ನೆಲ್ಲ ಕುಡ್ತೀವಿ. ಎಲ್ಲ ಒಂದ್ರಾಗ ಕೂಡ್ಸಿ.
ಇಲ್ಲ ಇಳಿ ಸಾಕಾಸ ಇಡ್ರಿ ತಗಡ್.
ಇವೆಲ್ಲ ಅಂಜರ್ ಜರ ಹಂಗಾರ ಹಾಕ್ರಿ. ಏ ವೈನಿ.
ಅಲ್ಲಿ ಹಂಗಾರ ತಗೋ, ಇವನ್ನೆಲ್ಲ ಜೋಡ ತೆಗೀರಿ.
ಇವು ಎಷ್ಟು ಪುಟ್ಟಿಗಳೆಲ್ಲ?
ಐದ್ ಐದ್ ದೇವ್ರ.
ಎಲ್ಲಾ ದೇವ್ರದ್ದು ಎಲ್ಲ ಕೂಡಿಸಿ.
ಬಂದಿರ್ ಚಾ ಕುಡ್ದು ಕೂತ.
ಮತ್ತೆ ಅವು ಬರ್ತಾವ, ನಾವು ಇವ್ರಿಗೆ ಏನು
ಇನ್ನ ಕಳಸ ಐತಿಲ್ ಮಲಾಕ್.
ರಾಮನಿ ತಿಳ್ರದ ಅದ್ರ ಒಂದ್ ಎರಡು ನಾಲ್ಕು ಪತ್ರಿ ತಗೋ.
ಎಲ್ಲ ನಮ್ಗೆ ನಂದ.
ಎಲ್ಲ ಎಲ್ಲ.
ಕಪ್ಪಿ ಮಾಂಸ ಹಾಕಿರಿ?
ಹಾಂ, ಹಾಕಿ ತೆಗಿ. ಇಲ್ಲಿ ಜೋಡ್ ಮುಂದೆ ಬಂದು ಇವನ್ನೆಲ್ಲ ಹಾಂ, ತರ್ಲೆ.
ಇಲ್ಲಿ ಇದಾವ್ರಿ, ಇದೊಂದ್ ಆತ್ರ ಸುಮ್ ಇವನ್ನ.
ಯಾವ್ದ್ರಿ? ಏ, ಕೊಡಂಗಿಲ್ಲ ಕಡೆಗೆ ಬಳಕೆ ಇಡಲ್ಲ.
ಪಾಂಡ್ರ ಹತ್ರ ಇದು ಮಾಡೋರ್ದ.
ಏ, ನೀರು ತಗೋ, ನೀರು ಕೊಡ.
ಈ ಪೈಪ್ ಇಲ್ಲಿ.
ಪೈಪ್ದಾಗ ಬಿಸಿ ಬರೋದಾವ ಆಮೇಲೆ.
ಒಳಗಿನ ಒಳಗಿನ ಕೊಡದಾಗ ಕೊಡ.
ಬಳಕೆ ಒಂದು ನೀರು.
ಕಡ್ಡಿ ಬೋದಿರಿ ಒಳಗ.
<laughs>
ಕೈ ಗೊತ್ತಾ ಇಲ್ಲ ನಂಗೆ.
ಮಲ್ಲಯ್ಯಾಗ ಬೆಳಗುತ್ತಿದೆ ಜ್ಯೋತಿ, ಕೈಲಾಸ ಬಾಗಿಲ ಬೆಳಗಿದ ಜ್ಯೋತಿ, ಕೈಲಾಸ ಬಾಗಿಲ ಬೆಳಗಿದ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಮಲ್ಲಯ್ಯಾಗ ಬೆಳಗುತ್ತಿದೆ ಜ್ಯೋತಿ. ಅಡಕೇಶ್ವರ ಚಿಕ್ಕಲೇಶ್ವರ ಬೆಳಗಿದ ಜ್ಯೋತಿ, ಅಡಕೇಶ್ವರ ಚಿಕ್ಕಲೇಶ್ವರ ಬೆಳಗಿದ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಮಲ್ಲಯ್ಯಾಗ ಬೆಳಗುತ್ತಿದೆ ಜ್ಯೋತಿ. ಪಾತಾಳ ಗಂಗಿಗೆ ಬೆಳಗಿದ ಜ್ಯೋತಿ, ಪಾತಾಳ ಗಂಗಿಗೆ ಬೆಳಗಿದ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಮಲ್ಲಯ್ಯಾಗ ಬೆಳಗುತ್ತಿದೆ ಜ್ಯೋತಿ. ಹೇ ಮರಡಿ ಮಲ್ಲಮ್ಮ ಬೆಳಗಿದ ಜ್ಯೋತಿ, ಹೇ ಮರಡಿ ಮಲ್ಲಮ್ಮ ಬೆಳಗಿದ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಮಲ್ಲಯ್ಯಾಗ ಬೆಳಗುತ್ತಿದೆ ಜ್ಯೋತಿ. ಅಡಕೇಶ್ವರ ಚಿಕ್ಕಲೇಶ್ವರ ಬೆಳಗಿದ ಜ್ಯೋತಿ, ಅಡಕೇಶ್ವರ ಚಿಕ್ಕಲೇಶ್ವರ ಬೆಳಗಿದ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಮಲ್ಲಯ್ಯಾಗ ಬೆಳಗುತ್ತಿದೆ ಜ್ಯೋತಿ. ಹೇ ಮರಡಿ ಮಲ್ಲಮ್ಮ ಬೆಳಗಿದ ಜ್ಯೋತಿ, ಹೇ ಮರಡಿ ಮಲ್ಲಮ್ಮ ಬೆಳಗಿದ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಮಲ್ಲಯ್ಯಾಗ ಬೆಳಗುತ್ತಿದೆ ಜ್ಯೋತಿ. ಪಾತಾಳ ಗಂಗಿಗೆ ಬೆಳಗಿದ ಜ್ಯೋತಿ, ಪಾತಾಳ ಗಂಗಿ.
ಒಳಗದ.
ಬೆಲ್ಲ ತೈಲ್ ಗುರು.
ಪಾಯಿ ಪೂಜೆ ಮಾಡೋದೆಲ್ಲ ಮುಗೀತ್ರಿ ಈಗ. ಈಗ ಎಲ್ಲರೂ ಊಟಕ್ಕೆ ಕುಂಡತ್ತಾರ್ರಿ. ಈಗ ಸ್ವಾಮಿಗಳು ಕೂತಾರ್ರಿ. ಸ್ವಾಮಿಗಳು ಕೂಡ ಒಡೆಯರ ಅದು ಎಲ್ಲ ಕೂತಾರ್ರಿ. ಈಗ ಮೊದಲು ಅವರೆಲ್ಲ ಊಟ ಮಾಡಿ ಹೋದಿಂದ ಆಮೇಲೆ ಮನ್ಯಾಗಿನವರೆಲ್ಲ ಕೂತ್ಕೋತಾರ್ರಿ. ಸ್ವಾಮಿಗಳು ಊಟ ಮಾಡತ್ತಾರ್ರಿ ಈಗ.
ಕ್ಷೀರ ಕುಂಭ ಕೋಟ್ಲ ಭಿಕ್ಷನಾಥಂ ಜಯ ಜಯ ನಮ ಪಾರ್ವತೀಶ್ವರ
ಹರ ಮಹಾದೇವ್.
ಊಟ ಎಲ್ಲ ಆದ್ಮೇಲೆ ಸ್ವಾಮಿಗಳಿಗೆ ಆಯಾರ ಮಾಡಕತ್ತಾರ್ರಿ ಪಪ್ಪ ಮತ್ತು ತಮ್ಮ ರೀ. ಇವರ ಪಾಯ ಪೂಜೆ ಮಾಡಿದವ್ರ ಒಡೆಯರ್ ರೀ. ಇವ್ರ ಒಡೆಯರ ಮತ್ತು ಕುರುಬರ ಪಾಯ ಪೂಜೆ ಮಾಡ್ತಾರಲ್ರಿ, ಅವ್ರಿಗೆ ಆಯಾರ್ ಮಾಡೋದಿರ್ತೈತ್ರಿ, ಅವ್ರಿಗೆ ಮಾಡತ್ತಾನ್ರಿ ತಮ್ಮ. ಈಗ ಮನ್ಯಾಗಿನವರೆಲ್ಲ ಊಟಕ್ಕೆ ಕೂತಾರ ನೋಡ್ರಿ. ನಮ್ಮ ಸೋದರ ಅತ್ತೆಗಳ ಮತ್ತು ನಮ್ಮ ಮಮ್ಮಿನ ವೈನಿಗಳ ಅವರೆಲ್ಲ ಬಂದಿದ್ರಲ್ರಿ, ಅವರೆಲ್ಲ ಊಟಕ್ಕೆ ಕೂತಾರ್ರಿ. ಈಗ ಅತ್ತೆಗಳಿಗೆಲ್ಲ ಆಯಾರ್ ಮಾಡ ಇವ್ರು ಬುಟ್ಟಿ ತಂದಿದ್ರಿ ಇಬ್ರು ಮಂದಿ, ಇವರಿಗೆ ಆಯಾರ್ ಮಾಡಕತ್ತಾಳ್ರಿ ನಮ್ಮ ವೈನಿ. ಸಣ್ಣ ಅತ್ತೆ ಸಣ್ಣ ಮಾಮ ಹೋದ್ರಿ. ಈಗ ದೊಡ್ಡ ಅತ್ತೆ ಮತ್ತು ದೊಡ್ಡ ಮಾಮ ಹೊಂಟಾರ್ರಿ. ಬಿಸಿಲು ಬಡ್ತಿದೆ ನೋಡಗು.
ಪಾವನಿರೆಲ್ಲ ಹೋದ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ ರೀ. ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.